Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪಿತನೇ, ಪರಲೋಕ ಭೂಲೋಕಗಳ ಒಡೆಯನೇ, ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಈ ವಿಷಯಗಳನ್ನು ಮರೆಮಾಡಿ ಮಕ್ಕಳಂಥವರಿಗೆ ನೀವು ಶ್ರುತಪಡಿಸಿದ್ದೀರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ಪರಲೋಕ ಭೂಲೋಕದ ಒಡೆಯರಾದ ಪಿತ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಲೋಕದ ಜ್ಞಾನಿಗಳಿಗೆ, ಮೇಧಾವಿಗಳಿಗೆ ಸ್ವರ್ಗಲೋಕದ ಮರ್ಮ ರಹಸ್ಯಗಳನ್ನು ನೀವು ಮರೆ ಮಾಡಿದ್ದೀರಿ ಮತ್ತು ಮಕ್ಕಳಂಥವರಿಗೆ ಶ್ರುತಪಡಿಸಿದ್ದೀರಿ. ಇದೇ ನಿಮ್ಮ ಸುಪ್ರೀತ ಸಂಕಲ್ಪ, ಚಿತ್ತ ಎಂಬುದಾಗಿ ಪ್ರಾರ್ಥಿಸೋದನ್ನು ನಾವು ಕಾಣ್ತೇವೆ, ದೇವರನ್ನು ಸ್ತುತಿಸೋದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಇಲ್ಲಿ ನಾವು ಪ್ರಭುವಿನಿಂದ ಕಲಿಯಬೇಕಾದದ್ದು ನಿರಂತರ ತಂದೆ ದೇವರಿಗೆ ಅವರನ್ನೇ ಪ್ರಕಟಪಡಿಸಿದ್ದಕ್ಕಾಗಿ ಕೃತಜ್ಞತೆ ಸಲ್ಲಿಸಬೇಕು. ನಮ್ಮಲ್ಲಿ ಕೂಡ ಈ ಗುಣ, ದೇವರಿಗೆ ಕೃತಜ್ಞತೆ ಸಲ್ಲಿಸುವ ಗುಣ ನಮ್ಮಲ್ಲಿ ಇರಬೇಕು. ಎರಡನೇದಾಗಿ, ಈ ಲೋಕದಲ್ಲಿರುವ ಜ್ಞಾನಿ ಮೇಧಾವಿಗಳು, ಈ ಲೋಕದ ಜ್ಞಾನ ಲೋಕದ ಯೂನಿವರ್ಸಿಟೀಸ್ಗಳಲ್ಲಿ ಲೋಕದ ಮನುಷ್ಯರಿಂದ ನಾವು ಪಡೆಯಬಹುದು. ಆದರೆ ಇದು ಈ ಲೋಕಕ್ಕೆ ಮಾತ್ರ ಸೀಮಿತವಾಗಿದೆ. ಈ ಲೋಕದ ಜ್ಞಾನಿಗಳಿಗೆ ಸ್ವರ್ಗೀಯ ಜ್ಞಾನ ಪಡೆಯೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಸ್ವರ್ಗೀಯ ಜ್ಞಾನ ಪಡೆಯಬೇಕಾದರೆ ಒಂದೇ ಒಂದು ಮಾರ್ಗ, ಅದು ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ. ನಮಗೆ ಈ ಒಂದು ಯೇಸು ಕ್ರಿಸ್ತರ ಬೆಲೆ ತಿಳಿದಿರಬೇಕು. ಈ ಲೋಕದ ನಶಿಸಿ ಹೋಗುವ ಚಿನ್ನ ಬಂಗಾರ ಆಸ್ತಿಯ ಬೆಲೆ ನಮಗೆ ತಿಳಿದಿದೆ. ಆದರೆ ಸ್ವರ್ಗಲೋಕದ ಬೆಲೆ, ಸ್ವರ್ಗಲೋಕದ ಮರ್ಮ ರಹಸ್ಯಗಳು ದೇವರು ಪ್ರಕಟಪಡಿಸುವುದು ತಮ್ಮ ಮಕ್ಕಳಿಗೆ ಮಾತ್ರ. ಅಂದರೆ ಶುಭ ಸಂದೇಶ ಸ್ವೀಕಾರ ಮಾಡಿ ದೇವರ ಸ್ವರ್ಗದ ಮಕ್ಕಳೆನಿಸಿಕೊಂಡವರಿಗೆ ಈ ರಹಸ್ಯವನ್ನು ದೇವರು ಪ್ರಕಟಪಡಿಸುವಾಗ ಪ್ರಿಯರೇ, ಯಾರಿಗೆ ಪ್ರಕಟಪಡಿಸುತ್ತಾರೆಂದರೆ, ಮೊದಲು ಯಾರು ನಾನೊಬ್ಬ ಪಾಪಿ, I am zero, I can do nothing by my own, I can't save myself, I surrender my life to you ಅಂತ ಹೇಳಿ ಒಂದು ಪುಟ್ಟ ಮಗುವಿನಂತೆ, ಯಾವ ರೀತಿ ಪುಟ್ಟ ಮಗು ತನ್ನಷ್ಟಕ್ಕೆ ತಾನು ಏನೂ ಮಾಡಲಾಗದೆ ಹೆತ್ತವರನ್ನು ಅವಲಂಬಿಸುತ್ತೋ, ತಂದೆ ತಾಯಿ ಮಾತೇ ಸತ್ಯ ಎಂದು ನಂಬುತ್ತೋ, ಅವರ ಜೊತೆಗೆ ನಿರಂತರ ಇರಲು ಬಯಸುತ್ತೋ, ಅದೇ ಪುಟ್ಟ ಮಕ್ಕಳಂತೆ ನಾವಾಗಬೇಕು. ಆ ಮಕ್ಕಳ ಗುಣಗಳು ನಮಗಿರಬೇಕು. Total dependence, total trust and humility. ಈ ಗುಣಗಳು ಇರುವವರಿಗೆ ದೇವರು ತಮ್ಮನ್ನೇ, ತಮ್ಮ ಪುತ್ರ ಯೇಸು ಕ್ರಿಸ್ತರನ್ನೇ ಪ್ರಕಟಪಡಿಸುತ್ತಾರೆ. ಹಳೆ ಒಡಂಬಡಿಕೆಯಲ್ಲಿ ಮೋಶೆಗೆ ದೇವರು ಉರಿಯುವ ಪೊದೆಯಲ್ಲಿ ತಮ್ಮನ್ನೇ ಪ್ರಕಟಪಡಿಸಿದರು. ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮನ ದೇವರು, ಯಾಕೋಬನ ದೇವರು, ಇಸಾಕನ ದೇವರು ಎಂಬುದಾಗಿ ತಮ್ಮನ್ನೇ ತಾವು ಶ್ರುತಪಡಿಸಿದ್ರು. ಪ್ರಿಯರೇ, ಯೇಸು ಕ್ರಿಸ್ತರೇ ಆ ಸ್ವರ್ಗದ ನಿಧಿಯಾಗಿದ್ದಾರೆ. ಸ್ವರ್ಗದ ನಿಧಿಯನ್ನು ದೇವರು ಎಲ್ಲ ಮಕ್ಕಳಿಗೆ ಕೊಡಲು ಬಯಸ್ತಾರೆ. ಪ್ರಿಯರೇ, ಯೇಸು ಕ್ರಿಸ್ತರು ನಮಗೆ ಜ್ಞಾನ ಮೂಲವಾಗಿದ್ದಾರೆ. ದೇವರಿಂದ ದೊರಕುವ ಸತ್ಸಂಬಂಧ, ಪಾವನತೆ, ವಿಮೋಚನೆ ಆ ಕ್ರಿಸ್ತ ಯೇಸುವಿನಲ್ಲೇ ಅಂತ ಆ ಸತ್ಯಗಳು ನಮಗೆ ಮನವರಿಕೆ ಆಗಬೇಕು. ಈ ಸತ್ಯಗಳು ಯಾರಿಗೆ ಮನವರಿಕೆ ಆಗುತ್ತೆ ಅಂತೇಳಿದರೆ, ಯಾರು ತಮ್ಮನ್ನೇ ತಗ್ಗಿಸಿಕೊಳ್ಳುತ್ತಾ ಪಶ್ಚಾತ್ತಾಪದ ದೀನ ಮನೋಭಾವದೊಂದಿಗೆ ದೇವರನ್ನು ಹುಡುಕುತ್ತಾರೋ, ತಮ್ಮನ್ನೇ ತಾವು ಓಪನ್ ಮಾಡಿ ಕೊಡ್ತಾರೋ, ತಮ್ಮನ್ನೇ ತಾವು ತೆರೆದು ಕೊಡ್ತಾರೋ, ದೇವರ ಮೇಲೆ ಚಿರವಾದ ಪ್ರೀತಿಯನ್ನು ತೋರಿಸುವ ಮಕ್ಕಳಿಗೆ ದೇವರು ಈ ಶಾಶ್ವತವಾದ ನಾಶವಾಗದೇ ಇರುವಂಥ ಸ್ವರ್ಗೀಯ ಭಂಡಾರ ರಿವೀಲ್ ಮಾಡಿಕೊಡ್ತಾರೆ. ಪ್ರಿಯರೇ, ಈ ರಹಸ್ಯ ನಾವು ಕೂಡ ಅನ್ಲಾಕ್ ಮಾಡಿ ನಮ್ಮದಾಗಿಸೋಣ. ಆಮೇನ್. Praise the Lord.